Shreevari kannada vykarana ಚಾನಲ್ಗೆ ಸ್ವಾಗತ. ಲಾಸ್ಟ್ ಕ್ಲಾಸಲ್ಲಿ ಅರ್ಥ ಮಾಡಿದೆ, ಇವಾಗ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಓಕೆನಾ? ನಿಮ್ಮೆಲ್ಲ ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು ಅಂತ ಬಯಸ್ತಾ ಇದ್ದೀನಿ. ಅಬುಲ್ ಫಜಲ್, ಅಬುಲ್ ಫಜಲ್, ತೋದರಮಲ್ಲ ಮತ್ತು ತಾನ್ಸನ್ ಇವರು ಒಂದು ಆಸ್ಥಾನದ ಮಂತ್ರಿಗಳು. They are ministers of that fort. ಕಳೆದು ಹೋದದ್ದನ್ನು ಮತ್ತೆ ಪಡೆಯಲಾದದ್ದು ಯಾವುದು? What is lost that cannot be regained? ನಾವು ಕಳ್ಕೊಂಡಿದ್ದನ್ನು ಮತ್ತೆ ನಾವು ಪಡೆಯೋಕ್ಕಾಗಲ್ಲ, ಏನದು? ಯಾರು ಕೇಳ್ತಾ ಇದ್ದಾರೆ? ಅಬುಲ್ ಫಜಲ್ ಕೇಳ್ತಾ ಇದ್ದಾನೆ. What we lost that we cannot be gained, ಮತ್ತೆ ಅದನ್ನು ಪಡೆಯೋಕ್ಕಾಗಲ್ಲ, ಏನಿರ್ಬೋದು? ನೀವೇ ಗೆಸ್ ಮಾಡಿ. ಹ್ಞೂ ಓಕೆ. ಸಾಧು, ಸಾಧು ಮೀನ್ಸ್ ಯಾರೋನು? ಬೀರಬಲ್, ಮಾರು ಮಾರು ವೇಷದಲ್ಲಿ ಬಂದಿರುವ ಬೀರಬಲ್. ಜೀವ ಲೈಫ್, ಅವಕಾಶ ಆಪರ್ಚುನಿಟಿ, ಟೈಮ್ ಸಮಯ. ಕರೆಕ್ಟ್ ಅಲ್ವಾ? ನಮ್ಮ ಲೈಫ್ ಏನಾದರೂ ಆದರೆ ನಾವು ಮತ್ತೆ ಅದನ್ನು ವಾಪಸ್ ತರೋಕ್ಕಲ್ಲ. ಆಪರ್ಚುನಿಟಿ, ನಮಗೇನಾದರೂ ಆಪರ್ಚುನಿಟಿ ಸಿಕ್ಕಿದೆ ಅಂದರೆ ನಾವು ಅದರಲ್ಲಿ ಭಾಗವಹಿಸಬೇಕು, ಆ ಆಪರ್ಚುನಿಟಿನ ಹಿಡ್ಕೋಬೇಕು ನಾವು, ಅಲ್ವಾ? ಇವಾಗ ನಿಮ್ಮದು ವಯಸ್ಸೇನು, ಏಜ್ ಏನು, ಓದೋದು ನಿಮ್ಮ ಒಂದು ಕರ್ತವ್ಯ. ನೀವು ಓದೋದು ಬಿಟ್ಟು ಬೇರೆ ಅದನ್ನು ಮಾಡ್ತೀನಿ ಅಂದರೆ that is not time ಅಲ್ವಾ? ಸಮಯ, ಸಮಯ everyone knows that time is very important. ಹ್ಞೂ ತೋದರಮಲ್ಲ, ಜಗತ್ತಿನಲ್ಲಿ ಅತ್ಯುತ್ತಮವಾದ ಸ್ನೇಹಿತರ ಸ್ನೇಹಿತರ್ಯಾರು? Best friend in the world, who is the best friend in the world? ಯಾರು ನೀವು ಹೇಳ್ತೀರಾ? ಯಾರಾಗಿರ್ಬೋದು? ನಮ್ಮ ಫ್ರೆಂಡ್ಸಾ? ಬಿಸಿ. ಸಾಧು, ಯುಕ್ತಾಯುಕ್ತ ಪರಿಜ್ಞಾನ ವ್ಯಕ್ತಿಯ ಮುಂದಾಲೋಚನೆ. ಯುಕ್ತಾಯುಕ್ತ ಥಾಟ್ಸ್ ಆಫ್ ಅ ಪರ್ಸನ್, ಇದು ನಮ್ಮ ಒಂದು ಮುಂದಾಲೋಚನೆ. That is our best friend ಅಲ್ವಾ? ನಮ್ಮ ಜೊತೆ ಯಾರೂ ಬರಲ್ಲ, ಯಾರೂ ಇರಲ್ಲ ಅಲ್ವಾ? ನಾವು ಯೋಚನೆ ಮಾಡ್ತಾ ಇದ್ದಾಗ ನಮ್ಮ ಜೊತೆ ಇರೋದೇ ಆ ಯೋಚನೆ. ಸಾಧು ಸಾರಿ ಫೈಜಿ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು? What is the best thing in the world? ಏನು? ಹಣ, ಕಾಸು, ವಜ್ರ, ವೈಡೂರ್ಯ, ವಯಸ್ಸು, ಯಾವುದು? ಜ್ಞಾನ. That is a knowledge. Yes, knowledge is the best thing in the world ಅಲ್ವಾ? ನಾವು ಒಂದು ಸತಿ ನಾಲೆಡ್ಜ್ ಪಡ್ಕೊಂಡು ಒಂದು ಸತಿ ನಾವು ಜಾಬ್ಗೆ ಜಾಯಿನ್ ಆದರೆ so no one can can take that knowledge ಅಲ್ವಾ? ಬೇಕಾದರೆ ಹತ್ರ ಒಡವೆ ಇದ್ದರೆ ಒಡವೆ ತಗೋಬೋದು, ಆಸ್ತಿ ಇದ್ದರೆ ಆಸ್ತಿ ಹೆಸ್ ಅವ್ರ ಹೆಸ್ರಿಗೆ ಬರ್ಸ್ಕೋಬೋದು. ಆದರೆ ನಾಲೆಡ್ಜಿಂದ ನಾವು ಏನಾದರೂ ಪರವಾಗಿಲ್ಲ, we can gain, ಏನಾದರೂ ನಾವು ಪಡ್ಕೋಬೋದು. ಇವಾಗ ಬೇಕು ಅಂದರೆ if I work in a good something, doctor, engineering, lawyer, ಆ ಥರ ಏನಾದರೂ ಕೆಲಸ ಮಾಡಿದ್ರೆ ಸೊ ಅದರಿಂದ ಬರೋ ದುಡ್ಡಲ್ಲಿ ನಾನು ಏನು ಬೇಕಾದ್ರೂ ತೊಗೋಬೋದು. So that is a knowledge.
ಮಾನ್ ಸಿಂಗ್, ಒಬ್ಬ ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಯಾವುದು? What is the person's best ability? ಏನು? ಮಾರುತಕ್ಕಿಂತ ವೇಗವಾದುದು ಯಾವುದು? What is the faster ಅಂದರೆ ವಿಂಡ್ಗಿಂತ ಯಾವುದು ಫಾಸ್ಟಾಗಿರುತ್ತೆ? What is the faster ಅಂತ ಕೇಳ್ತಾ ಇದ್ದಾರೆ. ಮಾರುತಕ್ಕಿಂತ ವಿಂಡ್. ಅತ್ಯಂತ ಸಿಹಿಯಾದುದು ಯಾವುದು? ಅತ್ಯಂತ ಸಿಹಿ, what is the sweetest food ಎಂಬ ಪ್ರಶ್ನೆಗಳಿಗೆ ಸುರಿಮಳೆಗೆರೆದ. ಒಂದೇ ಸತಿ ಎಲ್ಲ ಕೇಳ್ಬಿಡ್ತಾ ಇದ್ದೇನೆ. ಸಾಧು ನೋಡಿ, ಒಬ್ಬ ವ್ಯಕ್ತಿಯ ಅತ್ಯುತ್ತಮವಾದ ಸಾಮರ್ಥ್ಯ ಯಾವುದು? What is the person's best ability? ಏನಂದರೆ ವ್ಯಕ್ತಿಯ ಅತ್ಯುತ್ತಮ ಸಾಮರ್ಥ್ಯ ಆತನ ಧೈರ್ಯ. A man's man's best strength in his his courage ಅಲ್ವಾ? ಅವನ ಒಂದು ಸಾಮರ್ಥ್ಯ, ಧೈರ್ಯ, ಬ್ರೇವ್ನೆಸ್. ಸೆಕೆಂಡ್ ಒನ್, ಮಾರುತಕ್ಕಿಂತ ವೇಗವಾದುದು ಯಾವುದು? ಮಾರುತಕ್ಕಿಂತ ವೇಗವಾದುದು ಮನುಷ್ಯನ ಕಲ್ಪನೆ. ವಿಂಡ್ಗಿಂತ ಜೋರಾಗಿ ಬೀಸೋದು ಯಾವುದು ಅಂದರೆ this that is ours imagination ಅಲ್ವಾ? ಅವ್ರೇನೋ ಹೇಳ್ತಾ ಇರ್ತಾರೆ, ನಾವೆಲ್ಲೋ ಹೋಗ್ಬಿಟ್ಟಿರ್ತೀವಿ ಇಮ್ಯಾಜಿನ್ ಮಾಡ್ಕೊಂಡು. ಯಾರೇನೋ ಹೇಳ್ತಾ ಇರ್ತಾರೆ, ನಾವೆಲ್ಲ ದೂರ ಇಮ್ಯಾಜಿನ್ ಹೋಗ್ಬಿಟ್ಟಿರ್ತೀವಿ. ಸೊ that is the ಮಾರುತಕ್ಕಿಂತ, ವಿಂಡ್ಗಿಂತ ನಮ್ಮ ಬ್ರೈನ್ ಏನಿದೆ ಇಮ್ಯಾಜಿನೇಷನ್, ನಾವು ಝೀ ಅಂತ ಫಸ್ಟಲ್ಲಿ ಹೋಗ್ಬಿಡ್ತೀವಿ. ಅತ್ಯಂತ ಸಿಹಿ ಆದುದು ಯಾವುದು? ಸ್ವೀಟೆಸ್ಟ್ ಫುಡ್ ಯಾವುದು ಅಂದರೆ ಅತ್ಯಂತ ಸಿಹಿಯಾದುದು ಮಗುವಿನ ನಗು. ಅತ್ಯಂತ ಸಿಹಿಯಾದುದು ಯಾವುದು? ಮಗುವಿನ, the sweetest thing is the child's smile. ಮಕ್ಕಳ ಒಂದು ನಗು ಅತ್ಯಂತ ಸಿಹಿಯಾದ ಒಂದು ಇದು. Okay, very nice questions. Okay, Tansen, ಸಂಗೀತದ ಅವಿನಾಶಿ ಯಾವುದು? What is the indestructible in music? The ಸ್ವರಗಳು, ಓವೆಲ್ಸ್ ಅಲ್ವಾ? ನಾವು ಸಂಗೀತ ಹಾಡುವಾಗ ಇಂಗ್ಲೀಷಲ್ಲಿ ಹೇಗೆ A A E I O ಇದೆಯೋ ಕನ್ನಡದಲ್ಲಿ ಅದೇ ರೀತಿಗೆ ಆ ಇಂದ ಔವರೆಗೆ ಸ್ವರಗಳು ಇರಲೇಬೇಕು. ಅಂ ಅನುಸ್ವರ ಅಹ ವಿಸರ್ಗ. ಓಕೆ, ಅದು ಯೋಗವಾಹಗಳು. ಆ ಇಂದ ಔ that is a ಸ್ವರಗಳು, ಓವೆಲ್ಸ್. ಅದಿಲ್ಲದೆ ನಾವು ಸರಿಗಮ ಪದನಿ ಸಾಗ ಹಾಡೋಕ್ಕಾಗೋದಿಲ್ಲ. ವಿದ್ವಾಂಸರು ಸಾಧುವಿನ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡರು. ಅನಂತರ ಅಕ್ಬರನೇ ಪ್ರಶ್ನಿಸತೊಡಗಿದ. All the scholars admire that the he's a wise person ಅಂತ ಕೇಳ್ಕೊ. ಅಕ್ಬರ್ ಲಾಸ್ಟಲ್ಲಿ Akbar is asking some questions.
ಅಕ್ಬರ್, ರಾಜ್ಯಭಾರ ನಡೆಸುವಲ್ಲಿ ನೆರವಾಗುವ ಅತ್ಯಂತ ಪ್ರಮುಖವಾದ ಅಂಶ ಯಾವುದು? What is the most important factors that helps in running running of the running a state? ರಾಜ್ಯಭಾರ ಮಾಡೋದಕ್ಕೆ ಏನು ತುಂಬ ಬೇಕು ಅಂದರೆ ಕೌಶಲ. ಕೌಶಲ ಕೌಶಲ ಅಂದರೆ ಗೊತ್ತಿದೆ, ಸ್ಕಿಲ್ಸ್. ನಾವು ನಮಗೂ ಹೆಂಗೆ ಲೈಫಲ್ಲಿ ಸ್ಕಿಲ್ಸ್ ಅವಶ್ಯಕತೆ ಇದೆಯೋ ಅದೇ ರೀತಿಯಾಗಿ ಒಂದು ರಾಜ್ಯ ನಡೆಸಬೇಕು ಅಂದರೆ ಸ್ಕಿಲ್ಸ್ ಬೇಕು. ಅಕ್ಬರ್, ರಾಜನ ದೊಡ್ಡ ಶತ್ರು ಯಾರು? Who is the greatest enemy of the king? ಸಾಧು, ಸ್ವಾರ್ಥ, ಸೆಲ್ಫಿಶ್ನೆಸ್. ರಾಜಕ್ಕೆ ಮಾತ್ರ ಅಲ್ಲ ಮಾತ್ರ ಅಲ್ಲ ಎಲ್ಲರಿಗೂ ಅಷ್ಟೇ. Selfishness is the very big is the greatest enemy for everyone, not for king also. Akbar Chakravarti Akbar Chakravarti Chakravarti is a king. ಸಾಧುವಿನ ಉತ್ತರದಿಂದ ಸಂತಸಪಟ್ಟ. He is very happy because he's answered all the questions. ಅವನಿಗೆ ತನ್ನ ಆಸ್ಥಾನದ ಒಂದು ಸ್ಥಾನವನ್ನು ಕೊಡುವುದಾಗಿ ಹೇಳಿದ. ಅವನು ಹೇಳ್ತಾನೆ, he told him that he would give him a place in his court. ನಂತರ, ಅಯ್ಯ ಅಯ್ಯ, ಸಾಧುಗಳಿಗೆ ವಿಶೇಷ ಶಕ್ತಿಗಳಿರುತ್ತದೆ ಎಂದು ಕೇಳಿದ್ದೇನೆ. I have heard that the sadhu have special power. ನಿನಗೆ ಅಂತ ಯಾವುದಾದರೂ ಶಕ್ತಿ ಇದೆಯೇ? Do you have any such a power? Asked the Akbar. ನಿನಗೇನಾದರೂ ಅಂಥ ಶಕ್ತಿ ಇದೆಯಾ, ಪವಾಡ ಮಾಡೋದು, ಮ್ಯಾಜಿಕ್ ಅಂತ ಕೇಳ್ತಾ ಇದ್ದಾನೆ. ಸಾಧು, ಹೌದು, ಎಸ್. ತಾನು ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದನು. ಬೀರಬಲ್ನಿಗೆ ಗೊತ್ತಿದೆ ಅಕ್ಬರ್ ಏನು ಕೇಳ್ಬೋದು ಅಂತ. ಸೊ ಅದಕ್ಕೆ ಅವನು ಆ ಕ್ವಶನ್ನ ಕೇಳ್ತಾ ಇದ್ದಾನೆ. Yes, if they want to see someone, they can be brought in front of in a moment, in front of you in a moment moment ಅಂತ ಹೇಳ್ತಾನೆ. ಹಾಗಿದ್ದರೆ ನನ್ನ ಮಂತ್ರಿ ಬೀರಬಲ್ಲನ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ತಾ ನೋಡೋಣ ಎಂದನು ಅಕ್ಬರ. My minister Birbal is missing, let's call him and see him ಅಂತ ಹೇಳ್ತಾ ಇದ್ದಾನೆ. ನನಗೆ ಬೀರಬಲ್ಲನ ತುಂಬ ಮಿಸ್ ಮಾಡ್ತಾ ಇದ್ದೀನಿ, ನನಗೆ ಇವಾಗ ಬೀರಬಲ್ಲನ ತಂದು ಕೊಡ್ತೀಯ ಅಂತ ಕೇಳ್ತಾ ಇದ್ದಾನೆ. ಸಾಧು ನಿಧಾನವಾಗಿ ತನ್ನ ಗಡ್ಡೆ ಮೀಸೆಗಳನ್ನು ಕಳಚಿದ. ಸಾಧು ಏನು ಮಾಡ್ತಾರೆ? ನಿಧಾನವಾಗಿ he remove all his beard, everything, ಓಕೆನಾ? ಅಂದರೆ ಅವನು ಮಾರು ವೇಷದಲ್ಲಿ ಏನಿರ್ತಾನೆ ಅದನ್ನು. ಎದುರಿಗೆ ಬೀರಬಲ್ ನಿಂತಿದ್ದ. After he remove that's costumes, his looking he's a Birbal. ಸಾಧುವಿನ ವೇಷದಲ್ಲಿ ಬಂದಿದ್ದವನು ಅವನೇ. He was the one who came in the sadhu. ಅಕ್ಬರನಿಗೆ ಸಂತೋಷವಾಯಿತು. Akbar is a was happy. ನಿನ್ನ ಉತ್ತರಗಳಿಂದ ನಿನ್ನನ್ನು ಬೀರಬಲ್ ಎಂದು ಗುರುತಿಸಿದ್ದೆ. ಅವನು ಹೇಳ್ತಾ ಇದ್ದಾನೆ, I recognised you as Birbal from your answers. ನೀನು ಕೊಡೋ ಆನ್ಸರ್ಸ್ ನೋಡಿಬಿಟ್ಟು ನಾನು ಬೀರಬಲ್ ಅಂತ ಕಂಡು ಹಿಡಿದಿದ್ದೆ.
ಅದಕ್ಕೆ ಈ ಪ್ರಶ್ನೆ ಹಾಕಿದೆ. That's why I ask this question. ಇನ್ನೆಂದು ನನ್ನ ಬಿಟ್ಟು ಹೋಗಬೇಡ ಎಂದು ಮಿತ್ರರನ್ನು ಆತ್ಮೀಯತೆಯಿಂದ ಅಪ್ಪಿಕೊಂಡನು. He told him, "Please don't leave me again" ಅಂತ ಹೇಳ್ತಾನೆ. He hugged that ಮಿತ್ರ. ಗೆಳೆತನ ಇಹಲೋಕಕ್ಕಿರುವ ಅಮೃತ. ಗೆಳೆತನವೇ ಚಿರ ಬಾಳ ಸಂಜೀವಿನಿ. Friendship is the immortal friendship of this world ಅಂತ ಹೇಳ್ತಾರೆ. ಅಂದರೆ ಗೆಳೆತನ ಇಹಲೋಕಕ್ಕಿಂತ ಅಮೃತ. ಇಹಲೋಕ ಅಂದರೆ ಸ್ವರ್ಗ. ಗೆಳೆತನ ಸ್ವರ್ಗ ಲೋಕಕ್ಕಿಂತ ಬೆಸ್ಟ್. ಗೆಳೆತನ ಚಿರಬಾಳ ಸಂಜೀವಿನಿ. ಸಂಜೀವಿನಿ ಅಂದರೆ ಗೊತ್ತಿದೆ ಅಲ್ವಾ? ಅದು ಕುಡಿದ್ರೆ ಸತ್ತೋಗಲ್ಲ, ಸಾವು ಬರಲ್ಲ ಅಥವಾ ಏನು ಬರಲ್ಲ ಅಂತ. ಅದೇ ರೀತಿಯಾಗಿ ಫ್ರೆಂಡ್ಶಿಪ್ ಅಂದರೆ ಅದು ಅಂತ ಹೇಳ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.